ನೀವಿಬ್ರು ವೀಕೆಂಡ್ ಅಲ್ಲಿ ಅಲ್ಲಿ ಇಲ್ಲಿ ಸುತ್ತೋದು, ಬೈಕ್ ರೈಡು, ಜಾಲಿ ರೈಡು ಅಂತ ಹೋಗ್ತಾ ಕೂತ್ರಿ. ಪರಿಣಾಮ ಹೀಗೆ ಆಯ್ತು ಅಷ್ಟೇ. ಇಬ್ರದ್ದು ಕಿವಿ ಹಿಂಡಿ ಬುದ್ಧಿ ಹೇಳೋರು ಇಲ್ಲ ಆಯ್ತು. ಲಾಕ್ ಡೌನ್ ಅಲ್ಲೂ ಸುಧಾರಿಸಲಿಲ್ಲ ಅಂದ್ರೆ ಇನ್ನೇನ್ ಕತೆ ಹೇಳಿ? ಮದುವೆ ಆದ್ರ ಮೇಲೆ ಗಂಡ ಹೆಂಡತಿ ಮನೆಯಲ್ಲೇ ಸ್ಟೋವ್ ಇಟ್ಕೊಂಡು ಮೂರೊತ್ತು ಮನೆಯಲ್ಲೇ ಅಡಿಗೆ ಮಾಡ್ಕೊಂಡು ಊಟ ಮಾಡಿದ್ರೆ ಇಂಥವೆಲ್ಲ ಪ್ರಾಬ್ಲಮ್ಗಳು ಬರಲ್ಲ. ವೀಕೆಂಡ್ ಯಾವ ಹೋಟ್ಲ್ ಇದೆ, ಎಲ್ಲಿ ಯಾವ್ದು ಮೆನು ಚೆನ್ನಾಗಿರ್ತದೆ, ಇದು ಎಲ್ಲಿ ಹೋಗೋಣ ಅಂತೆಲ್ಲ ನೋಡಿದ್ರೆ ಇಂಥವೆಲ್ಲದೂ ಬರ್ತದೆ. ಮುಂದುವರೆದ ದೇಶಕ್ಕೆ ಹೋದ್ರೂ ಸುಧಾರಿಸ್ಲಿಲ್ಲ. ಸುಧಾರಣೆಯ ಯಾವ ಅಂಶಗಳು ಕಂಡು ಬರ್ತಿಲ್ಲ. ಮದುವೆ ಆಗ್ಬೇಕಾದ್ರೆ ನೀನೇ ಇಂದ್ರ ಚಂದ್ರ, ನೀನೇ ರಂಬೆ ಊರ್ವಶಿ ಅಲ್ವೇ? ಆ ಒಂದು ಬಿಸಿ ತಣ್ಣಗಾದ ಕೂಡಲೇ ಅವನಷ್ಟು ಕ್ರೂರಿ ಇನ್ನೊಬ್ಬ ಇಲ್ಲ, ಅವಳಷ್ಟು ದುರ್ವರ್ತನೆ ತೋರೋಳು ಇನ್ನೊಬ್ಳು ಇಲ್ಲ. ಹೊಡೆದಾಡಿ, ಸಂತೋಷ. ನಿಮ್ದೆಲ್ಲ ಕೇಸ್ ಇದ್ರೆ ನಮ್ಗೆ ನೌಕರಿ ಇರ್ತದೆ, ಸಂಬಳ ಬರುತ್ತೆ, ನೀವು ಕಾರ್ಗಳನ್ನ ಬದಲಾಯಿಸಬಹುದು ವರ್ಷ ವರ್ಷ. ಜೀವನ ಅಂದ್ರೆ ಏನು ಅದನ್ನ ಅರ್ಥ ಮಾಡ್ಕೊಳ್ಳುವ ನೀವು ಪ್ರಯತ್ನವನ್ನೇ ಮಾಡಲ್ಲ. ಇಂಡಿಯನ್ ಹುಡುಗಿನ ಕಟ್ಕೊಂಡು ಹಾರಬೇಕು. ಯಾಕೆ? ಬೇಕಾಗಿದ್ದನ್ನು ಹೇಳಿಸ್ಕೊಂಡು, ಕೇಳಿಸ್ಕೊಂಡು, ಬೈಸ್ಕೊಂಡು ಚಾಕ್ರಿ ಮಾಡ್ಲಿಕ್ಕೆ ಇಂಡಿಯನ್ ಹುಡುಗಿಯರೇ ಬೇಕು. ಯಾವ ಗನಂದಾರಿ ಕೆಲ್ಸಕ್ಕೆ ಅದನ್ನೆಲ್ಲ ಓದಿದ್ರಿ? ಯಾವ ಗನಂದಾರಿ ಕೆಲಸಕ್ಕೆ USA citizenship ಬೇಕು ಅಂತೇಳಿ USA citizenship ತಗೊಂಡು ಅಲ್ಲಿ ಓದಿಸ್ತಿದ್ದಂಗೆ ಇಲ್ಲಿ ಓದಿಸ್ತಿದ್ದೀರಿ. ಸತ್ಯ ಹೇಳಲಿಕ್ಕೆ ಹಿಂಜರಿಕೆ. ನೋಡಿ, ನನ್ನ ಕೋರ್ಟಿನಲ್ಲಿರೋದು ಪ್ರಾಮಾಣಿಕತೆ, ಮಿಸ್ಲೀಡಿಂಗ್ ಅಲ್ಲ. ವಿದೇಶಕ್ಕೆ ಪಲಾಯನ ಗೈಯುವುದೇ ನಮ್ಮ ಜೀವನದ ಏಕೈಕ ಗುರಿ ಅಂತ ಹೇಳಿ ಹೋಗ್ತಾರೆ. ಹೋಗ್ಲಿ, ಹೋಗೋದ್ ಬೇಡ ಅಂತಲ್ಲ. ಅವ್ರು ಅಲ್ಲೇ ಇದ್ದು ಅಲ್ಲೇ ಮಾಡಿ ಅಲ್ಲೇ ನಾವು ಚೆನ್ನಾಗಿರ್ತೇವೆ ಅಂತಿದ್ರೆ ಅದೊಂದು ಲೆಕ್ಕ. ಇಲ್ಲಿ ಡಿಗ್ನಿಟಿ ಆಫ್ ಲೇಬರ್ ಅನ್ನೋದನ್ನು ಪರಿಗಣಿಸದೆ ನಾನು ಅದನ್ನ ಮಾಡಂಗಿಲ್ಲ, ಇದನ್ನ ಮಾಡಂಗಿಲ್ಲ, ಅದೆಲ್ಲ ಇದೆಲ್ಲ, ನಂಗ್ ಲೋಟ, ಕಾಫಿ ಲೋಟನು ಕೈಗೆ ಇನ್ನೊಬ್ರು ತಂದು ಕೊಡ್ಬೇಕು ಅಂತೆಲ್ಲ ಮಾಡೋರು ಅಲ್ಲಿ ಹೋದಾಗ ನಾನು ಹೇಳಿದೆ ಅಲ್ವಾ, ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ವಿದೇಶಿ ವ್ಯಾಮೋಹ ಅಷ್ಟೇ, ಬೇರೆದೇನಿಲ್ಲ, ಬೇರೆದೇನಿಲ್ಲ. ಶತಾಯಗತಾಯ ವೀಸಾಗಳನ್ನ ರಿನ್ಯೂ ಮಾಡಿಸ್ತಾನೆ ಇರ್ಬೇಕು. ಅವರು ಅಲ್ಲಿಗೆ ಹೋಯ್ತು ಅಂತ ಹೇಳಿದ್ರೆ ಇನ್ಯಾರೋ ಕಾನ್ಸುಲೇಟ್ ನ ಹಿಡಿದು, ಇನ್ಯಾರೋ ಕನ್ಸಲ್ಟೆಂಟ್ ನ ಹಿಡಿದು, ಅವನಿಗೊಂದು $500-600 ತೆತ್ತು, ಇನ್ನೊಂದು ಟೆಂಪರರಿ ಕಂಪನಿಯಲ್ಲಿ ಒಂದು ವರ್ಕ್ ಪರ್ಮಿಟ್ ಅಂತ ತಗೊಂಡು ಅದ್ರ ಮೇಲಿಂದ ವೀಸಾ ಎಕ್ಸ್ಟೆಂಡ್ ಮಾಡಿ ಅಷ್ಟೆಲ್ಲ ಮಾಡ್ತಾರೆ. ಇಲ್ಲಿ ಮನೆಯಲ್ಲಿ ಮಿಕ್ಸರ್ ಗ್ರೈಂಡರ್ ಕೆಟ್ಟೋಗಿದೆಯಪ್ಪ ಮಗನೇ, ಒಂದು ಚಟ್ನಿ ಮಾಡ್ಲಿಕ್ಕೆ ಮಿಕ್ಸರ್ ಗ್ರೈಂಡರ್ ಇಲ್ಲ, ರಿಪೇರಿ ಮಾಡಿಸ್ಕೊಂಡ್ ಬಾ, ಇಲ್ಲೇ ಪಕ್ಕದ ಕ್ರಾಸ್ ನಲ್ಲಿ ಇದೆ, ₹50 ಇಸ್ಕೊಂಡು ಹೋಗು ಅಪ್ಪನ ಹತ್ರ, ಒಂದು ರಿಪೇರಿ ಮಾಡಿಸ್ಕೊಂಡ್ ಬಾ ಅಂದ್ರೆ ಮಗ ಮಾಡಲ್ಲ. ಇಲ್ಲ ಮಮ್ಮಿ ಟೈಮ್ ಇಲ್ಲ ಅಂತಾನೆ. ತಾಯಿಗೊಂದು ಮಿಕ್ಸರ್ ಗ್ರೈಂಡರ್ ರಿಪೇರಿ ಮಾಡಿಸಿ ಕೊಡ್ಲಿಕ್ಕೆ ಪುರ್ಸೊತ್ತಿಲ್ದ ಇರೋನು ಅಲ್ಲೇ ಅಮೆರಿಕದಲ್ಲಿ ಯಾರನ್ನೋ ಹಿಡಿದು ಏನೇನೋ ಮಾಡಿ ಇನ್ಯಾರ್ದೋ ಹಿಡಿದು ಶೇರಿಂಗ್ ಬೇಸಿಸ್ ಮೇಲೆ ರೂಮು ಅಪಾರ್ಟ್ಮೆಂಟು ಅಂತ ಹಿಡಿದು ಒಂದ್ ಕಂಪನಿ ಕೆಲಸ ಹೋಯ್ತು ಅಂತ ಹೇಳ್ಕೊಳ್ಳೆ ಮತ್ತೆ ವಿತಿನ್ 6 ಮಂತ್ಸ್ ವಾಪಸ್ ಬರ್ಬೇಕಲ್ಲ ಅಂತ ಹೇಳಿ ಇನ್ನೊಂದು ಕಂಪನಿಯಿಂದ ಕಾಡಿ ಬೇಡಿ ಏನೋ ಮಾಡಿ ಅಲ್ಲಿಂದ ಒಂದು ವರ್ಕ್ ಆರ್ಡರ್ ತಗೊಂಡು ಅಂತ ಅಷ್ಟೆಲ್ಲ ಮಾಡ್ತಾರೆ. ಅಷ್ಟೆಲ್ಲ ಮಾಡಿದವರು ಅವರಿಗೆ ಮನೆಗೆ ಒಂದ್ ಕೆಲ್ಸಕ್ಕೆ ಏನಾರು ಬೇಕು ಅಂದ್ರೆ ಇದೇ ಅಪ್ಪ ಅಮ್ಮನೇ ಇಲ್ಲಿಂದ ಒಂದು ಹುಡುಗಿನ ಕಳಿಸ್ಬೇಕು, ಹುಡುಗಿನೋ ಹುಡುಗನೋ ಫ್ಯಾಮಿಲಿ ಮೆಂಬರ್ ಅಂತ ಅಲ್ಲಿ ಹೋಗಿ ಅವ್ರ ಕಾರ್ ತೊಳಿಲಿಕ್ಕೆ, ಅವ್ರ ಮನೆ ಕೆಲಸ ಮಾಡ್ಕೊಂಡಿರ್ಲಿಕ್ಕೆ. ಆಮೇಲೆ ಇಲ್ಲಿ ಅಪಾರ್ಟ್ಮೆಂಟ್ ಬೇಕು, ಇಲ್ಲಿ ಸೈಟ್ ಬೇಕು, ಅದಕ್ಕೆ ವಾಚ್ಮನ್ ಅಪ್ಪ ಅಮ್ಮ ಇದ್ದೇ ಇರ್ತಾರೆ.
ಏನ್ರಿ ಜೀವನ ಇದು? ಏನು ಜೀವನ ಇದು? ನಿಮ್ಮಿಬ್ಬರ ಕತೆ ಹಾಗೆ ಆಯ್ತಲ್ಲ, ಹೋಗಿ ಮಲ್ಲದು ಮಾಡಿ ಹೋ ಅಂತೇಳಿ 10 ವರ್ಷ ಇದ್ದು ಈಗ ಬಂದು ನೀವೇನಿಲ್ಲ ಸ್ವಾಮಿ, ನನ್ನ ಹತ್ರ ಇರೋದು ಹೆಗಲ ಮೇಲೆ ನೇಗಿಲು ಮಾತ್ರ ಅಂತ ನೀವು, ಅವ್ರು ನನಗೆ ಏನೂ ಇಲ್ಲ ಸ್ವಾಮಿ, ಮಕ್ಕಳ ಎಜುಕೇಶನ್ಗೆ ಫೀಸ್ ಕೊಡ್ಲಿಕ್ಕೂ ನನಗೇನು ಇಲ್ಲ ಅನ್ನೋದು ನೀವು. ಅಂದ್ರೆ ಜೀವನದ ಏಕೈಕ ಉದ್ದೇಶ, ಜೀವನದ ಮುಂದಿನ ದಾರಿ ನಿಮ್ಗೆ ಕೇವಲ ಪರಸ್ಪರ ನ್ಯಾಯಾಲಯದಲ್ಲಿ ತಗಾದೆಯಲ್ಲಿ ಬಡಿದಾಟ ಅಷ್ಟೇ ಆಗ್ತದೆ ಹೊರತು ಜೀವನದ ಉದ್ದೇಶ ಅನ್ನೋದು ಸಂಪೂರ್ಣ ನಿಷ್ಫಲ. ಯಾವ ಗನಂದಾರಿ ಕೆಲ್ಸಕ್ಕೆ ಅಮೆರಿಕಕ್ಕೆ ಹೋದ್ರಿ? ಯಾವ ಗನಂದಾರಿ ಕೆಲ್ಸಕ್ಕೆ ಅದನ್ನೆಲ್ಲ ಓದಿದ್ರಿ? ಯಾವ ಗನಂದಾರಿ ಕೆಲಸಕ್ಕೆ USA citizenship ಬೇಕು ಅಂತೇಳಿ USA citizenship ತಗೊಂಡು ಅಲ್ಲಿ ಓದಿಸ್ತಿದ್ದಂಗೆ ಇಲ್ಲಿ ಓದಿಸ್ತಿದ್ದೀರಿ. ಇಲ್ಲಿ ಓದಿಸಿ ನಾಳೆ ಏನಾದ್ರೂ ಭಾರತಕ್ಕೆ ನೀವು ಕಾಂಟ್ರಿಬ್ಯೂಟ್ ಮಾಡ್ತೀರಾ? 5 ಪೈಸೆ ಇಲ್ಲ, 5 ಪೈಸೆ ಇಲ್ಲ. ನಿಮ್ಮ ಮಕ್ಕಳು ಎಜುಕೇಶನ್ ಇಲ್ಲ ಆಗ್ಬೇಕು, ಮತ್ತೆ ಆ ಇಬ್ರು ಮಕ್ಕಳು ಅಲ್ಲಿಗೆ ಹಾರ್ಬೇಕು. ಯಾಕೆ? ಸಿಟಿಸನ್ಶಿಪ್ ಅಲ್ಲಿ ಇದೆ. ಇಂಡಿಯನ್ ಹುಡುಗಿನ ಕಟ್ಕೊಂಡು ಹಾರ್ಬೇಕು. ಯಾಕೆ? ಬೇಕಾಗಿದ್ದನ್ನು ಹೇಳಿಸ್ಕೊಂಡು ಕೇಳಿಸ್ಕೊಂಡು ಬೈಸ್ಕೊಂಡು ಚಾಕ್ರಿ ಮಾಡ್ಲಿಕ್ಕೆ ಇಂಡಿಯನ್ ಹುಡುಗಿಯರೇ ಬೇಕು ಅಲ್ವೇ? ಅಲ್ಲಿ ನಮ್ಮವ್ರು ಯಾರು ಗಣ್ಯರಲ್ಲಿ ಹೋದಾಗ ಹೋಟ್ಲಲ್ಲೋ ಸಭೆಯಲ್ಲೋ ಒಂದು ಸಣ್ಣ ಬಾವುಟ ಕೈನಲ್ಲಿ ಹಿಡ್ಕೊಂಡು ನಿಂಗೆ ಅಲ್ಗಾಡ್ಸಿ ಬಿಟ್ರೆ ಮುಗೀತು ನಿಮ್ಮ ದೇಶಭಕ್ತಿ. ಏನ್ ಮಾಡಿದ್ದೀರಿ ದೇಶಕ್ಕೆ? ಏನ್ ಮಾಡ್ತಿದ್ದೀರಿ ದೇಶಕ್ಕೆ ನೀವು? Except these litigations. ಮನೇಲಿ ಕಲ್ಸೋ ಸಂಸ್ಕೃತಿ ಇಲ್ಲಿ ಕಲಿಯಲ್ಲ, ಅಲ್ಲಿ ಹೋಗಿ ಬೇಕಾದ್ರೆ ದಿವಸಕ್ಕೆ 250 ವಾರ ವೀಕೆಂಡ್ ಅಲ್ಲಿ 250 ಕಿಲೋಮೀಟರ್ ಡ್ರೈವ್ ಮಾಡ್ಕೊಂಡು ಸ್ಯಾನ್ ಫ್ರಾನ್ಸಿಸ್ಕೋದಿಂದ ನೀವು ಬೇಕಾದ್ರೆ ಸ್ಯಾನ್ ಆಂಟೋನಿಯಕ್ಕೋ ಸ್ಯಾನ್ ಲಿವರ್ಪೂಲ್ಗೋ ಹೋಗಿ ಅಲ್ಲಿ ಮಗುನ ಶ್ರೀ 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 ಸೋ ಅಂಡ್ ಸೋ ಅವರದ್ದೊಂದು ಎಕ್ಸ್ಟೆಂಡೆಡ್ ಫಾರಿನ್ ಕೌಂಟರ್ ಆಶ್ರಮದಲ್ಲಿ ವೇದಿಕ್ ಸ್ಟಡೀಸ್ ಡಿಸ್ಕೋರ್ಸ್ ಅದನ್ನ ಕಲ್ತ್ಕೊಂಡು ದೀಪ ಹಚ್ಚಿಟ್ಟು, "Oh, we are following the Indian culture so greatly, so efficiently" ಅಂತ ಹೇಳ್ತೀವಿ. ಜೀವನ ಅಂದ್ರೆ ಏನು ಅದನ್ನ ಅರ್ಥ ಮಾಡ್ಕೊಳ್ಳುವ ನೀವು ಪ್ರಯತ್ನವನ್ನೇ ಮಾಡಲ್ಲ. ಕೇವಲ ಭೌತಿಕ ಸುಖ, ಐಹಿಕ ಸುಖ. ಹೊಡೆದಾಡಿ, ಸಂತೋಷ. ನಿಮ್ದೆಲ್ಲ ಕೇಸ್ ಇದ್ರೆ ನಮ್ಗೆ ನೌಕರಿ ಇರ್ತದೆ, ಸಂಬಳ ಬರುತ್ತೆ. ನೀವು ಕಾರ್ಗಳನ್ನ ಬದಲಾಯಿಸಬಹುದು ವರ್ಷ ವರ್ಷ. ನಿಮ್ಮಲ್ಲಿ ಅಬ್ಜೆಕ್ಷನ್ ಹಾಕಿದ್ದೇವೋ ಇಲ್ವೋ ಅನ್ನೋದು ನಿಮಗೆ ಗೊತ್ತಿಲ್ಲ. ಏನ್ ಪ್ರಿಪೇರ್ ಆಗಿ ಬರ್ತೀರಿ ಕೋರ್ಟಿಗೆ? ಸಪ್ಲಿಮೆಂಟರಿ ನೀವೆಲ್ಲ ಪ್ರಯತ್ನ ಪಡ್ರಿ.
ಅಲ್ಲ, ನಾವು ಪಡ್ತಾ ಇದೀವಿ ಸುಮ್ನೆ ಅವರೇ.
ಅಯ್ಯೋ ಕತೆ, ಫೀಸ್ ತಗೊಳ್ಳೋದು ನೀವು, ಈ ಬುದ್ಧಿವಾದ ಹೇಳೋದು ನಾವು ಮಾಡ್ಬೇಕೆ? ಇದು ಒಳ್ಳೆ ಕತೆ ಆಯ್ತಲ್ಲ.
ಅವ್ರು ಇನ್ನೊಂದ್ ಮದುವೆ ಆಗಿ ಇನ್ನೊಂದ್ ಮಗು ಇದೆ, ಅದಕ್ಕೆ ಅವ್ರು ಆರಾಮಾಗಿದ್ದಾರೆ. ಅವ್ರು ಏನಕ್ಕೂ ಬರ್ತಾ ಇಲ್ಲ. Is worth about 7 to 8 crores ಇದೆ ಈಗ ಪ್ರಾಪರ್ಟೀಸ್ ಎಲ್ಲ ತಂದೆಗೆ gift.
ಈಗ ಅವರು ಅಸೆಟ್ಸ್ ಅಂಡ್ ಲೈಬಿಲಿಟೀಸ್ ಹಾಕಿದ್ದಾರೆ ಇಲ್ವೇ?
ಹಾಕಿದ್ದಾರೆ.
ನೀವು ಅದನ್ನು ನೋಡಿದ್ದೀರಿ ಅಲ್ವೇ?
ನೋಡಿದ್ದೀವಿ.
ನೋಡಿ, ಅದು ಸರಿ ಇದೆಯೋ ತಪ್ಪಿದೆಯೋ ನೋಡಿ ಹೇಳಿ, ಆಮೇಲೆ ಮಾಡು. ಮತ್ತಿಲ್ದ ಹೋದ್ರೆ ಅಷ್ಟೆಲ್ಲ ಮಾಡಿ ಅಷ್ಟು ಎಜುಕೇಟೆಡ್ ಅಂದವ್ರು ಈ ರೀತಿ ಸಬ್ಮಿಷನ್ ಮಾಡಿದ್ರೆ ಏನ್ರಿ ಅದು?
ಮದುವೆ ಆಗ್ಬೇಕಾದ್ರೆ ನೀನೇ ಇಂದ್ರ ಚಂದ್ರ, ನೀನೇ ರಂಬೆ ಊರ್ವಶಿ ಅಲ್ವೇ? ಆ ಒಂದು ಬಿಸಿ ತಣ್ಣಗಾದ ಕೂಡಲೇ ಅವನಷ್ಟು ಕ್ರೂರಿ ಇನ್ನೊಬ್ಬ ಇಲ್ಲ, ಅವಳಷ್ಟು ದುರ್ವರ್ತನೆ ತೋರೋಳು ಇನ್ನೊಬ್ಳು ಇಲ್ಲ. ಹೊಡಿತಾನೆ ಬಡಿತಾನೆ ಅಂತೆಲ್ಲ ಈ ಪಾರ್ಟಿ ಓದಿರ್ತೀರಿ, ಈ ಪಾರ್ಟಿ ಹೋಗಿರ್ತೀರಿ, ಈ ಪಾರ್ಟಿ ಆ ಫಾರಿನ್ ಈ ಫಾರಿನ್ ಅಂತ ಹೇಳಿ ಎಲ್ಲ ಅತ್ಯಂತ ಮುಂದುವರೆದ ದೇಶಗಳನ್ನು ನೋಡ್ಕೊಂಡು ಸುತ್ತಾಡಿ ಅಲ್ಲಿ ಜೀವನವನ್ನು ಅಲ್ಲಿ ಅರ್ಥೈಸ್ಕೊಂಡು ಬಂದಿರ್ತೀರಿ. ನಿಮ್ಮ ಬುದ್ಧಿಮಟ್ಟ ಇಷ್ಟೇ, ನಿಮ್ಮ ತಿಳುವಳಿಕೆ ಅನ್ನೋದು. ನೀವು ಮುಂದುವರೆದ ದೇಶಕ್ಕೆ ಹೋದ್ರೂ ಸುಧಾರಿಸಲಿಲ್ಲ, ಸುಧಾರಣೆಯ ಯಾವ ಅಂಶಗಳು ಕಂಡು ಬರ್ತಿಲ್ಲ. ಹಾಡ್ತೇವೆ ಭಜನೆಯಲ್ಲಿ, ಮಾನವ ಜನ್ಮ ದೊಡ್ಡದು, ಇದನ್ನು ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿಗ. ಬಹುಶಃ ಪುರಂದರದಾಸರು ನೋಡಿದ್ರೇನೋ, ಯಾರೋ ಅಮೆರಿಕಕ್ಕೆ ಹೋಗಿ ಬಂದವ್ರನ್ನೋ ಬೇರೆ ದೇಶಕ್ಕೆ ಹೋಗಿ ಬಂದವ್ರನ್ನೋ ಬರೆದಿದ್ದಾರೆ ಕೀರ್ತನೆ. ಕ್ಲಿಯರ್ ಆಗಿ ಹೇಳಿದ್ದಾರೆ, at a place convenient to both the party. ನಿಮಗೆ ಈ ಅಷ್ಟು ಕ್ರಿಯೇಟ್ ನ್ಯೂಸೆನ್ಸ್ ಬೀಟ್ ಅಂತ ಹೇಳಿದ್ರೆ ನಿಮಗೆ ಯಾವ ಪ್ಲೇಸ್ ಬೇಕು ಸಜೆಸ್ಟ್ ಮಾಡಿ, ಅವರು ಅದನ್ನು ಸಜೆಸ್ಟ್ ಮಾಡ್ತಾರೆ. ನೀವು ನಿಮ್ಮ ತಿಳುವಳಿಕೆ ಉಪಯೋಗಿಸ್ಕೊಂಡು ಇಂಥದ್ರೆಲ್ಲ ಮಾಡ್ಬೇಕೇ ಹೊರತು ನಾವು ವಿಸಿಟೇಷನ್ ರೈಟ್ ದಿವಸ ಬೆಳಗ್ಗೆ ಎಷ್ಟು ಗಂಟೆ ನೀವ್ ಹೇಳ್ಬೇಕು, ಈ ಬೆಳಗ್ಗೆ ಎಷ್ಟು ಗಂಟೆ ನೀವ್ ಹೇಳ್ಬೇಕು, ಹುಡುಗ ಎಷ್ಟು ಗಂಟೆಗೆ ಸ್ನಾನ ಮುಗಿಸ್ಬೇಕು, ಯಾವ ಡ್ರೆಸ್ ಹಾಕೊಂಡು ಬರ್ಬೇಕು, ಯಾವ ಬಸ್ ಸ್ಟಾಪ್ ಅಲ್ಲಿ ನಿಲ್ಬೇಕು, ಅಥವಾ ಉಬರ್ ಓಲಾನೋ ಅಥವಾ ನಿಮ್ಮದೇ ಫೆರಾರಿ ಆಡಿ ಮತ್ತೊಂದು ಯಾವ್ದೋ ಕಾರ್ಗಳನ್ನ ತಗೊಂಡವ್ರು ಎಲ್ಲಿಗೆ ಬರ್ಬೇಕು, ಅವೆಲ್ಲವನ್ನು ಮಿನಿಟ್ ಬೈ ಮಿನಿಟ್ ನಿಮ್ಮ ವಿಸಿಟೇಷನ್ ಪ್ರೋಗ್ರಾಮ್ ನ ಡ್ರಾಫ್ಟ್ ಮಾಡ್ಲಿಕ್ಕಲ್ಲ ಕೋರ್ಟ್ ಕೂತಿರೋದು. ಕೋರ್ಟ್ ಇಂತ ಆರ್ಡರ್ ಮಾಡಿದೆ ಅಂದ್ರೆ ವಿತ್ the presumption that ನಿಮಗಿಬ್ಬರಿಗೂ ಸ್ವಲ್ಪ ಕೊಂಚ ಮಟ್ಟಿನ ಸಾಮಾನ್ಯ ತಿಳುವಳಿಕೆ ಇದೆ ಅಂತ. ಅಂತದ್ ಏನು ಇಲ್ಲ ಅಂತ ನೀವು ತೋರಿಸ್ತಾ ಹೋದ್ರೆ ನಮಗೆ ವಿಷಾದ ವ್ಯಕ್ತಪಡಿಸೋದ್ ಬಿಟ್ಟು ಬೇರೆದೇನು ದಾರಿ ಇರಲ್ಲ. ಇಷ್ಟು ಕನ್ವೀನಿಯಂಟ್ ಆರ್ಡರ್ ಇದೆ, ಇದಕ್ಕಿಂತ ಬೆಟರ್ ಆರ್ಡರ್ ಏನಿದೆ ವಿಸಿಟೇಷನ್ ರೈಟ್ ಬಗ್ಗೆ? ನಿಮಗೆ ಬೆಟರ್ ಆರ್ಡರ್ ಏನಿದೆ? ಬೇರೆ ಏನ್ ಕೊಟ್ಟರು ಮ್ಯಾಂಡೇಟರಿ ಆಗ್ತದೆ, ಸಾಮಾನ್ಯ ಎಲ್ಲ ಮ್ಯಾಂಡೇಟರಿ ಆರ್ಡರ್ ಮಾಡ್ತಾರೆ. ಅಂಥದ್ರಲ್ಲಿ the learned family court judge has considered all these aspect. Flexible timing ಕೊಟ್ಟಿದ್ದಾರೆ, ಫ್ಲೆಕ್ಸಿಬಿಲಿಟಿ ಇನ್ ಪ್ಲೇಸ್ ಕೊಟ್ಟಿದ್ದಾರೆ. Flexibility in time and flexibility in place ಕೊಟ್ಟಿರ್ಬೇಕಾದ್ರೆ ಇನ್ನೇನ್ ಕಡಿಮೆ ಇದೆ? ಕಂಪಲ್ಸರಿ ಮಾಡಿ visitation right at one particular place between 10 AM to 12 AM ಅಥವಾ 10 AM to 1 PM ಅಂತೆಲ್ಲಾರು ಮಾಡಿದ್ರೆ ಎಷ್ಟು ಕಷ್ಟ ಆಗ್ತದೆ. ಎದ್ನೋ ಬಿದ್ನೋ ಅಂತ ಹೋಗ್ಬೇಕು. 10 ಗಂಟೆ 10 ನಿಮಿಷಕ್ಕೆ ಬಂದ್ರು ಅಂತ ಆದ್ರೆ ಗಂಡ ಹೇಳ್ತಾನೆ, ನೀನು ಶೂರ್ಪನಖಿ ಬೇಕಂತ 10 ನಿಮಿಷ ಮಗನ್ ಲೇಟ್ ಆಗಿ ಕರ್ಕೊಂಬಂದಿ, ನನ್ನ ನೋಡ್ಲಿಕ್ಕೆ ಆಗಲ್ಲ, ನಾನು 1 ಗಂಟೆ ಲೇಟ್ ಆಗಿ ಕಳಿಸ್ತೀನಿ ಅಂತ. ಅವಾಗ ಅವಳು ರಾವಣನ್ ಕರ್ಕೊಂಡ್ ಬರ್ತಾಳೆ. ಇದು ಇಷ್ಟು ಫ್ಲೆಕ್ಸಿಬಿಲಿಟಿ, ಇಷ್ಟು ಫ್ಲೆಕ್ಸಿಬಿಲಿಟಿ ಇದು. ಅದರಲ್ಲಿಯೂ ನಿಮ್ಗೆ ಆಗಲ್ಲ. ಒಲ್ಲದ ಗಂಡನಿಗೆ ಮೊಸರಿನಲ್ಲಿ ಕಲ್ಲು.
ನೀವು ನಿಮ್ಮ ಕಕ್ಷಿದಾರರಿಗೆ ತಿಳುವಳಿಕೆ ಹೇಳ್ಬೇಕ್ರಿ. ಅವ್ರು ಹೇಳೋದನ್ನೇ ತಗೊಂಡು ಬಂದಿಲ್ಲ, ಅದನ್ನೇ ಮತ್ತೆ ರಿಪೀಟ್ ಮಾಡೋದಲ್ಲ. ಇಷ್ಟು ಒಳ್ಳೆ ಆರ್ಡರ್ ಇದೆಯಪ್ಪ, ಅದು ಆರ್ಡರ್ ಮೆರಿಟ್ ಮೇಲೆ ಚಾಲೆಂಜ್ ಮಾಡೋದು ಮಾಡೋಣಂತೆ. ಅಪೀಲ್ ಹಾಕಿದ್ದೀರಿ, ಮೆರಿಟ್ ಮೇಲೆ ನಂತರ ಹೋಗೋಣಂತೆ. ಆದ್ರೆ ಮೆರಿಟ್ ಮೇಲೆ ಫೈನಲ್ ಅಪೀಲ್ ಬರುವವರೆಗೂ ಏನಿದೆ ಆರ್ಡರು, ಅದಿಬ್ರು ಒಬೆ ಮಾಡಬೇಕು. ಒಬೆ ಮಾಡ್ಲಿಕ್ಕೆ ಇಷ್ಟು ಅನುಕೂಲಗಳಿದೆ. ಬೆಳಗಿಂದ ಸಾಯಂಕಾಲದೊಳಗೆ ಎಷ್ಟೇ ಹೊತ್ತಿನಲ್ಲಿ ಆಗ್ಲಿ ಒಂದು ಪ್ರೇಯರ್ ಇಂಟಿಮೇಶನ್ ಕೊಟ್ಟು ಹೋಗ್ಬಹುದು. ನಿಮಗಿಬ್ಬರಿಗೂ ಯಾವ ಜಾಗ ಅನುಕೂಲವೋ ಅದೇ ಜಾಗದಲ್ಲಿ ಭೇಟಿ ಮಾಡಬಹುದು ಮಕ್ಕಳನ್ನ. ಅಷ್ಟು ಎಲ್ಲ ಹೇಳಿದ್ದಾರೆ, ಅದಕ್ಕಿಂತ ಜಾಸ್ತಿ ಇನ್ನೇನು ಹೇಳಲಿಕ್ಕಾಗ್ತದೆ? ಗಂಡ ಹೆಂಡತಿ ಇಬ್ರು ಪಕ್ಕದಲ್ಲೂ ಇಬ್ಬಿಬ್ರು ಆರ್ಮ್ಡ್ ಗಾರ್ಡ್ ನಿಲ್ಲಿಸ್ರಿ, ಪೊಲೀಸ್ ನಿಲ್ಲಿಸ್ಲಿ ಅಂತ ಬರೀಲಿಕ್ಕಾಗ್ತದೆಯೇ? ಬರಿಬಹುದೇ? ಬರೆಯಕ್ಕೂ ಸಾಧ್ಯ ಇಲ್ಲ. ಮತ್ತೆ ಅಂತಹ ಮಾನಸಿಕ ಕೆಳಮಟ್ಟಕ್ಕೆ ನೀವಿಬ್ರು ಖಂಡಿತ ಇಳಿಲೂ ಬೇಡಿ. ನಾಳೆ ಏನಿಲ್ಲ, ನೀವಿಬ್ರು ಸರಿ ನೋಡ್ಕೊಳ್ಳಲ್ಲ ಅಂದ್ರೆ ಮಕ್ಕಳನ್ನ ನಾವು ಬೇರೆಯವ್ರ ಸುಪರ್ದಿ ಕೊಡ್ಬೇಕಾಗ್ತದೆ. ಅಪ್ಪನಿಗೂ ನೋಡ್ಕೊಳ್ಳಿಕ್ ಆಗ್ತಾ ಇಲ್ಲ, ಅಮ್ಮನಿಗೂ ನೋಡ್ಕೊಳ್ಳಿಕ್ ಆಗ್ತಾ ಇಲ್ಲ, ಮಗುವಿನ ಇಂಟ್ರೆಸ್ಟ್ ಬೆಟರ್ ಅಂತ ಹೇಳಿದ್ರು. I have heard in some Western countries that concept is there. ತಂದೆ ತಾಯಿ ಪುಟ್ಟ ಮಗುಗೆ, 3 ವರ್ಷದ ಮಗುಗೆ ಏ ಸುಮ್ನೆ ಇರ್ ಪುಟ್ಟ ಅಂತ ಗದರಿದ್ರೆ ಅಲ್ಲಿ ಕಂಪ್ಲೇಂಟ್ ಹೋಗ್ತದೆ ಪೊಲೀಸ್ಗೆ. ಅವ್ರು ಸೀದಾ ಬಂದು ಮಗುನ ಎತ್ಕೊಂಡು ಹೋಗ್ತಾರೆ. Being the parents, you do not know how to take care of your child. ನೀವು ಮಗುಗೆ ಸುಮ್ನಿರ್ ಪುಟ್ಟ ಅಂತ ಏನೋ ಬೆಳಗ್ಗೆ ಜೋರ್ ಮಾಡಿದ್ರಂತ, keep quiet, you shouted at your child to keep quiet ಅಂತ ಹೇಳಿ ಹಿಂದಿಲ್ಲ ಮುಂದಿಲ್ಲ ಮಗುನೆತ್ತಿ ಕರ್ಕೊಂಡು ಹೋಗ್ತಾರೆ. ಪುಣ್ಯ ನಮ್ಮಲ್ಲಿ ಅಂತ ಕಾನೂನುಗಳು ಇಲ್ಲ, ಬರೋದು ಬೇಡ. ಎಷ್ಟು ಒಳ್ಳೇದೆಲ್ಲ ಇದೆ ಅವಕಾಶ. ಏನಿಲ್ಲ, ನಿಮ್ಮ ವಿಪರೀತ ಬುದ್ಧಿ ಅಷ್ಟೇ ಇದನ್ನೆಲ್ಲ ಮಾಡಿಸ್ತಾ ಇದೆ. ಮಾಡ್ಕೊಂಡು ಬನ್ನಿ ಸರಿಯಾಗಿ. ಇಲ್ಲ ನೀವು ನಮ್ ಕೈಲಿ ಬರೀಲಿಕ್ಕೆ ಕೊಟ್ರಿ ಅಂತ ಹೇಳಿದ್ರೆ ಮಕ್ಕಳ ಇಂಟ್ರೆಸ್ಟ್ ಪ್ರಿಡಾಮಿನೆಂಟ್ ಆಗಿ ಬಿಡ್ತದೆ ನಿಮಗಿಬ್ರಿಗೂ. ಆಮೇಲೆ ಇರ್ತಕ್ಕಂಥ ಸವಲತ್ತು ಹೋಗ್ತದೆ. ತಿಳುವಳಿಕೆ ಇದೆ, ಇಬ್ರು ಒಟ್ಟಿಗೆ ಕೂತ್ಕೊಳ್ಳಿ. ಪರ್ಮನೆಂಟ್ ಆಲಿಮನಿ ಬಗ್ಗೆ ಏನು ನೋಡಿ, ವಿಸಿಟೇಷನ್ ರೈಟ್ ಬಗ್ಗೆ ಏನು ಅಂತ ನೋಡಿ, ವಿಸಿಟೇಷನ್ ರೈಟ್ ಮಾಡಿಫಿಕೇಶನ್ ಇದರದ್ದು ಇಬ್ಬರು ಸಬ್ಮಿಟ್ ಮಾಡಿ. Can be done. Hence matter stands adjourned. ನಿಮ್ಮಲ್ಲಿ ಏನು ಪ್ರೋಗ್ರೆಸ್ ಇಂದ ಡೇಟ್ ಯಾಕೆ ಕೊಡ್ಬೇಕು to waste half an hour, half an hour each occasion? ಏನಾದ್ರು ಪ್ರೋಗ್ರೆಸ್ ತೋರಿಸಿ, ಡೇಟ್ ಕೊಡೋಣಂತೆ. ಈ ಡೇಟ್ ಕೊಟ್ಟು ಇಲ್ಲಿ ನೀವು ಬರೀ ನಿಮ್ ಕಷ್ಟಗಳನ್ನ ಹೇಳ್ಕೊಳ್ತೀರಿ. ಪರಿಹಾರಕ್ಕೆ ಏನಾದ್ರೂ ಒಂದೆರಡು ಪ್ರಯತ್ನ ಮಾಡಿದ್ರೆ ಇಬ್ರು ಒಂದ್ ಹೆಜ್ಜೆ ಮುಂದಿಡಲ್ಲ. ಕೋರ್ಟಿನಲ್ಲಿ ನಿಂತು ಹೇಳ್ತೀರ ಹೊರತು ನೀವು ಪರಸ್ಪರ not even showing the inclination to move one inch ahead, either of you. Where is the use of giving the date and for what? Remaining balance 4.5 lakh ಅಂತ ಏನು? ಹೌದು, from the date of order till today, as per the impugned order, you are entitled for 4.5 lakh rupee, which he has given you now. The other aspect is of the permanent alimony, not the monthly maintenance. Permanent alimony, though you kept quiet, the court repeatedly told him that no ground, say we are not going to show any leniency.
ಅಲ್ವೇ? ಅವ್ರು ಹೇಳಿದ್ರೆ ನಾವು ಸುಮ್ಮನೆ ಇದ್ರೆ 20% ಅಂತಾದ ನಾವು 20% ಅಂತ ಹೇಳಿ ಮಾಡಿ ಬಿಟ್ಟಿದ್ರೆ ಏನಾಗ್ತಿತ್ತು ನಿಮಗೆ? ನೀವು ಸುಮ್ಮನೆ ನಿಂತ್ರಿ, ನಾವೇ ಮಿನಿಮಮ್ 50%, ಅದಕ್ಕಿಂತ ಕಡಿಮೆ ಇಲ್ಲ ಅಂತ ಹೇಳಿದ್ವಿ. ಈಗ ಅವ್ರು ಅದನ್ನ ಕೊಡ್ತಾ ಇಲ್ಲ, ನೀವು ಎಕ್ಸಿಕ್ಯೂಷನ್ ಹಾಕಿದ್ದೀರಿ ಅಷ್ಟೇ. ನಿಮಗುಂಟು ದಾರಿ, ನಿಮಗೂ ಉಂಟು ದಾರಿ, ಮಾಡಿ. ಈಗ ಆಯ್ಕೆ ನಿಮ್ಮದು, ನಿಮಗೆ ಎರಡು ಆಯ್ಕೆ ಇದೆ. ನನಗೆ ಹೆಂಡತಿ ಬೇಡ, ಡೈವರ್ಸ್ ಆಗಿದಾಗ್ಲಿ, ನಾನು ಇನ್ನೊಂದು ಮದುವೆ ಆಗ್ತೇನೆ ಅಥವಾ ಆಗದೇನೂ ಇರ್ತೇನೆ, ಬಟ್ ನನಗೆ ಆ ಹೆಂಡತಿ ಬೇಡ, ಡೈವರ್ಸ್ ಆಕೆನೇ ಕೇಳಿದಾಳೆ, ಕೋರ್ಟ್ ಕೊಟ್ಟಿದೆ, ಆಕೆ ಬಯಸಿದಂತೆ ಆಕೆ ಜೀವನ ನಡೆಸಲಿ. ಆದ್ರೆ ನನಗೆ ಇಷ್ಟು ದುಡ್ಡು ಕೊಡ್ಲಿಕ್ಕೆ ಆಗಲ್ಲ, ಆ ದುಡ್ಡನ್ನು ಕಡಿಮೆ ಮಾಡ್ಕೊಳ್ಳಿ ಅಷ್ಟೇ ನಿಮ್ಮ ಪ್ರಾರ್ಥನೆ ಆದ್ರೆ ಈಗಿರ್ತಕ್ಕಂಥ ಪಿಟಿಷನ್ ಅಷ್ಟಕ್ಕೆ ಮಾತ್ರ ಇದೆ, ಅಷ್ಟಕ್ಕೆ ಮಾತ್ರ ಇದೆ. ನೀವು ಇದನ್ನು ಮುಂದುವರಿಸಬಹುದು. ಇಲ್ವೋ ನಿಮಗೆ ನಿಮ್ಮ ಹೆಂಡತಿಯು ವಾಪಸ್ ಬರಬೇಕು, ಆಕೆಯ ಕೋರಿಕೆ ಮೇರೆಗೆ ಡೈವರ್ಸ್ ಕೊಟ್ಟಿರೋದು ಸರಿ ಇಲ್ಲ, the family court ought not to have granted the divorce at her request. You want your wife back, you want to lead a marital life with her ಅಂತ ಏನಾದ್ರು ಇದ್ರೆ ನೀವು ನಿಮ್ಮ ಪಿಟಿಷನ್ ಸ್ವಲ್ಪ ಬದಲಾವಣೆ ತರಬೇಕಾಗ್ತದೆ.
ಆಯ್ತು.
ಕಾನೂನು ಪ್ರಕಾರ ಅದಕ್ಕೇನಾದ್ರು ಅವಕಾಶ ಇದ್ರೆ ನೀವು ಅಂತಹ ಅವಕಾಶ ಇದೆಯಾ ಅನ್ನೋದನ್ನ ಪರಿಶೀಲಿಸಿ ಸೂಕ್ತ ಹೆಜ್ಜೆ, ಸೂಕ್ತ ಕ್ರಮ ಕೈಗೊಳ್ಳಬೇಕಾಗ್ತದೆ. ಏನಂತೀರಿ?
ಸರ್, ಮದ್ವೆ ಆಗಿ ಸರ್.
ಜ್ಯೋತಿಷಿ ಹೇಳಿದ್ದಾರೆ, ನಕ್ಷತ್ರ ಕೂಡಿ ಬರಲ್ಲ, ಗ್ರಹ ದೋಷ ಇದೆ, ಗೊರಗುಂಡ ಬ್ರಹ್ಮಾಂಡೇಶ್ವರನ ಹತ್ರ ಹೋಗ್ಬೇಕು ಇಬ್ರು.
Deceitful marriage.
ಮದುವೆ ಆದ್ರ ಮೇಲೆ ಗಂಡ ಹೆಂಡತಿ ಮನೆಯಲ್ಲೇ ಸ್ಟೋವ್ ಇಟ್ಕೊಂಡು ಮೂರೊತ್ತು ಮನೆಯಲ್ಲೇ ಅಡಿಗೆ ಮಾಡ್ಕೊಂಡು ಊಟ ಮಾಡಿದ್ರೆ ಇಂಥವೆಲ್ಲ ಪ್ರಾಬ್ಲಮ್ಗಳು ಬರಲ್ಲ. ವೀಕೆಂಡ್ ಯಾವ ಹೋಟ್ಲ್ ಇದೆ, ಎಲ್ಲಿ ಯಾವ್ದು ಮೆನು ಚೆನ್ನಾಗಿರ್ತದೆ, ಇದು ಎಲ್ಲಿ ಹೋಗೋಣ ಅಂತೆಲ್ಲ ನೋಡಿದ್ರೆ ಇಂಥವೆಲ್ಲದೂ ಬರ್ತದೆ. ಅವಾಗ ಅಪ್ಪಿ ತಪ್ಪಿ ಹೆಂಡತಿ ಏನೋ ಬೈ ಮಿಸ್ಟೇಕ್ ಚಾ ಮಾಡಿ ಕೊಟ್ರು ನಿಮ್ಗದು ಸರಿ ಹೋಗಲ್ಲ, ಅಲ್ಲಿಂದ ಶುರುವಾಗ್ತದೆ, ಸಕ್ಕರೆ ಕಡಿಮೆ ಆಯ್ತು, ಜಾಸ್ತಿ ಆಯ್ತು, ಇದು ಟೀನ ಕಷಾಯ ಆಗಿದೆ ಅಂತ. ಅದ್ರ ಬದಲು ಧಾರೆ ಆದ ಕೂಡ್ಲೆ ಹೆಂಡತಿನೂ ಕರ್ಕೊಂಡ್ ಬಂದು ನೀವು ಪಕ್ಕದಲ್ಲಿತ್ತು ಸ್ಟವ್ ಹಚ್ಚಿ ಇಬ್ಬರು ಒಬ್ರು ಅಕ್ಕಿ ತೊಳೆದು ಕೊಡೋದು, ಇನ್ನೊಬ್ರು ಹೆಸರಿಟ್ಟು ಅದನ್ನ ಅಕ್ಕಿ ಹಾಕಿ ಗಂಜಿ ಆಗದೆ ಇರೋ ಹಾಗೆ ಸರಿ ಬಸದು ಒಂದು ಉತ್ತಮ ಅನ್ನನ ಬಡಿಸಿ ಒಂದು ಸಾರನ್ನ ಹಾಕಿದ್ರು ಅಂತ ಹೇಳಿದ್ರೆ ಅವಾಗ ಸಂಸಾರ ಚೆನ್ನಾಗಿರ್ತದೆ.
ಹಾಗೆ ಬಾಳಿದೀವಿ ಸರ್.
ನೀವು ಅದನ್ನ ಮಾಡಲ್ಲ ಅಷ್ಟೇ.
ಇಲ್ಲ ಸರ್, ಇದು ಈ 8 ತಿಂಗಳಿಂದ ಡಿವೋರ್ಸ್ ಸರ್, 8.
ಅಯ್ಯೋ ಕಥೆಯೇ. ಇಬ್ರದ್ದು ಕಿವಿ ಹಿಂಡಿ ಬುದ್ಧಿ ಹೇಳೋರು ಇಲ್ಲ ಆಯ್ತು ಅಷ್ಟೇ. ಒಬ್ರು ನನ್ನ ಮಗನಿಗೆ ದೊಡ್ಡ ಕೆಲಸ ಸಿಕ್ತು, ಅಕ್ಸೆಂಚರ್ ಕಂಪನಿ ಅಂತ ಹೇಳಿ, ಟ್ರಂಪು ಬೇಡನಿಗಿಂತಲೂ ಮೇಲೆ ಇಟ್ಟು ಅಕ್ಸೆಂಚರ್ ಕಂಪನಿ ಅಂತ ಅವ್ರೊಬ್ರು ಮಾಡಿದ್ರು, ಇನ್ನೊಬ್ಬಳು ಇವಳ ತ್ರಿಪುರ ಸುಂದರಿ ಅಂತ ಹೇಳಿ ಏನ್ ಮಾಡಿದ್ರು. ನೀವಿಬ್ರು ವೀಕೆಂಡ್ ಅಲ್ಲಿ ಅಲ್ಲಿ ಇಲ್ಲಿ ಸುತ್ತೋದು, ಬೈಕ್ ರೈಡು ಜಾಲಿ ರೈಡು ಅಂತ ಹೋಗ್ತಾ ಕೂತ್ರಿ, ಪರಿಣಾಮ ಹೀಗೆ ಆಯ್ತು ಅಷ್ಟೇ. ನಿಮ್ ನಿಮ್ ಬಟ್ಟೆಗಳನ್ನ ನೀವು ಹಾಕೊಂಡು, ನಿಮ್ ಪಾತ್ರೆಗಳನ್ನ ನೀವು ತೊಳ್ಕೊಂಡು, ಗಂಡ ಹೆಂಡತಿ ಒಟ್ಟಿಗೆ ಕೂತು ಅಡುಗೆ ಮಾಡ್ಕೊಂಡು, ಎರಡು ಪ್ಲೇಟ್ ಎದರ ಬದರ ಇಟ್ಕೊಂಡು, ಒಂದು ಜಗ್ಗು ಎರಡು ಲೋಟ ಇಟ್ಕೊಂಡು ಕೂತಿದ್ರೆ, ಊಟ ಮಾಡಿದ್ರೆ ಒಂದು 4 ಸರ್ತಿ ಆದ್ರೂ ಮನೆಯಲ್ಲಿ ಸ್ವಲ್ಪ ನೆಟ್ಟಗಿರ್ತಿತ್ತು.
ಆ 8 ಡಿವೋರ್ಸ್.
ಆಗಿದ್ದು ದುರಂತ ಅದು. ಲಾಕ್ಡೌನ್ ಅಲ್ಲೂ ಸುಧಾರಿಸಲಿಲ್ಲ ಅಂದ್ರೆ ಇನ್ನೇನ್ ಕತೆ ಹೇಳಿ.